ಆನ್ಲೈನ್ ರೂಮ್ಸ್ ಎಲ್ಲ ಫುಲ್ ಆಗಿದ್ರೆ ಇನ್ನೊಂದು ಆಪ್ಷನ್ ಇದೆ. ಈ ಗೆಸ್ಟ್ ಹೌಸ್ ನಂಬರ್ ಕೊಡ್ತೀನಿ. ಈ ಗೆಸ್ಟ್ ಹೌಸ್ ನಂಬರ್ನ ನೀವು ವಾಟ್ಸಪ್ ಅಲ್ಲಿ ನಿಮ್ ಡೀಟೇಲ್ಸ್ ನ ಶೇರ್ ಮಾಡಿದ್ರೆ ವಿತ್ ಇನ್ ಟೂ ಅವರ್ಸ್ ಅಲ್ಲಿ ನಿಮ್ಗೆ ರೂಮ್ ಕನ್ಫರ್ಮೇಶನ್ ಕೊಡ್ತಾರೆ.
ನಮಸ್ಕಾರ ಸ್ನೇಹಿತರೆ, ನನ್ನ ಈ ದಿನದ ಪ್ರಯಾಣ ಎಪ್ಪತ್ತೇಳು ಮಲೆಗಳ ಒಡೆಯನಾದಂತಹ Mahadeshwara ನೆಲೆಸಿರುವ ಮಲೆ ಮಹದೇಶ್ವರ ಬೆಟ್ಟದ ಕಡೆ ಹೋಗ್ತಾ ಇದ್ದೀನಿ. ರಾಜಧಾನಿ ಬೆಂಗಳೂರಿನಿಂದ ಇನ್ನೂರ ಹತ್ತು ಕಿಲೋಮೀಟರ್ ದೂರ, ಮೈಸೂರಿನಿಂದ ನೂರೈವತ್ತು ಕಿಲೋಮೀಟರ್ ದೂರ ಇದೆ. ಬೆಂಗಳೂರಿನಿಂದ Mahadeshwara ಬೆಟ್ಟ ತಲುಪಬೇಕಂದ್ರೆ ಸುಮಾರೊಂದು ಐದರಿಂದ ಆರು ಗಂಟೆಗಳ ಕಾಲ ಪ್ರಯಾಣವನ್ನ ಮಾಡಬೇಕು. ಬನ್ನಿ ಹೋಗೋಣ. ಸ್ನೇಹಿತರೆ, Mahadeshwara ಬೆಟ್ಟ ಇದು ಒಂಟಿ ಬೆಟ್ಟ ಅಲ್ಲ, ಎಪ್ಪತ್ತೇಳು ಬೆಟ್ಟಗಳು Mahadeshwara ಬೆಟ್ಟವನ್ನ ಸುತ್ತುವರೆದಿದೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ನಾವು ಹೊರಟಿದ್ದು ಮಧ್ಯಾಹ್ನ ಆದ್ರಿಂದ ಇಲ್ಲಿ ಬರೋಷ್ಟರಲ್ಲಿ ಸಾಯಂಕಾಲ ಆಯ್ತು. ಸೊ ಏನಪ್ಪಾ ಮಿಸ್ ಹೊಡಿತಾ ಇದೆ ಅಂದ್ರೆ ಇಲ್ಲಿರೋ ಪ್ರಕೃತಿ ಸೌಂದರ್ಯನ ನೋಡೋಕೆ ಆಗ್ತಿಲ್ಲ. ಯಾಕಂದ್ರೆ ಇದು ಕಾಡಿನ ಮಧ್ಯದ ಪ್ರಯಾಣ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿರೋ ಸುತ್ತ ಹಸಿರನ್ನು ಕೂಡ ನೋಡ್ಬೋದು, ಬೆಟ್ಟಗಳು ನೋಡ್ಬೋದು. ಹೊರಡಂಗಿದ್ರೆ ಅರ್ಲಿ ಮಾರ್ನಿಂಗ್ ಇಲ್ಲಿಗೆ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಈ ಒಂದು ನಮ್ಮ ಪ್ರಯಾಣ ಬೆಟ್ಟದ ಕಡೆ ಮುಂದುವರಿಸ್ತಾ ಇದ್ದೀರಿ. Mahadeshwara ನೆಲೆಸಿರೋದು ನಡು ಬೆಟ್ಟದಲ್ಲಿ. ಈಗ ನಾವೀಗ ಬರ್ತಾ ಇದೀವಿ ತಾಳ ಬೆಟ್ಟಕ್ಕೆ. ಸ್ನೇಹಿತರೆ ನೋಡಿ, ಇಲ್ಲಿರೋದೇ ತಾಳ ಬೆಟ್ಟ. ಈ ತಾಳ ಬೆಟ್ಟದ ವಿಶೇಷ ಏನು ಅಂದ್ರೆ, ಈ ತಾಳ ಬೆಟ್ಟದಲ್ಲಿ ಯಾರೇ ಭಕ್ತಾದಿಗಳು ಬರ್ಲಿ, ಇಲ್ಲಿ ಕರ್ಪೂರವನ್ನ ಹಚ್ಚಿ ಧೂಪವನ್ನ ಹಾಕಿ ಇಲ್ಲಿಂದ Mahadeshwara ಬೆಟ್ಟಕ್ಕೆ ಹೋಗ್ತಾರೆ.
ನಮಸ್ಕಾರ ಸ್ನೇಹಿತರೆ, ಈಗ ನಾವಿರೋಂತ ಪ್ಲೇಸ್ ಬಂದು ತಾಳ ಬೆಟ್ಟ. ನಾವ್ ಇಲ್ಲಿಂದ ಪ್ರಯಾಣವನ್ನ ಸ್ಟಾರ್ಟ್ ಮಾಡ್ತಾ ಇದೀರಿ. ಸಂಜೆ ಕತ್ಲೆ ಆಗಿದೆ ನೋಡಿ, ಹಸುಗಳೆಲ್ಲ ಹೇಗಿದೆ ಅಂತ. ಬನ್ನಿ, ಇಲ್ಲಿಂದ ನಮ್ಮ ಪ್ರಯಾಣವನ್ನ ಸ್ಟಾರ್ಟ್ ಮಾಡೋಣ. ಕತ್ಲೆ ಆಗಿದೆ, ಸೊ ವಿಡಿಯೋ ಅಂತೂ ಮಾಡಕ್ಕಾಗಲ್ಲ. ಬನ್ನಿ, ಈ ಬೆಟ್ಟದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ಬನ್ನಿ, ನಾವು ಕೂಡ ಕರ್ಪೂರವನ್ನ ಹಚ್ಚಿ ಧೂಪವನ್ನ ಹಾಕಿ ಇಲ್ಲಿಂದ ನಮ್ಮ Mahadeshwara ಬೆಟ್ಟದ ಪ್ರಯಾಣವನ್ನ ಪ್ರಾರಂಭಿಸೋಣ. ಈಗಲೂ ಸಹ ಮಾದಪ್ಪನ ಭಕ್ತರು ತಮ್ಮ ತಮ್ಮ ಊರುಗಳಿಂದ ಪಾದಯಾತ್ರೆಯನ್ನು ಕೈಗೊಂಡು ಮಾದೇಶ್ವರನ ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲೇ ಬಂದು ಮಾದಪ್ಪನ ದರ್ಶನವನ್ನ ಪಡಿತಾರೆ. ಮಾದಪ್ಪನ ಬೆಟ್ಟಕ್ಕೆ ಸಾಗುವ ರಸ್ತೆ ಮಾರ್ಗವಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಸ್ನೇಹಿತರೆ, ಈ ಬೆಟ್ಟದ ಮೇಲೆ ಉಳ್ಕೊಳೋದಕ್ಕೆ ಸಾಕಷ್ಟು ಹೋಟೆಲ್ಗಳು ಮತ್ತೆ ದೇವಾಲಯದ ರೂಮ್ಗಳು ಕೂಡ ಇದೆ. ನೀವು ಇಲ್ಲಿ ಬಂದು ಕೂಡ ಬುಕ್ ಮಾಡ್ಬೋದು ಅಥವಾ ಆನ್ಲೈನ್ ಕೂಡ ಬುಕ್ ಮಾಡ್ಬೋದು.
ಸ್ನೇಹಿತರೆ, ನೋಡ್ಬೋದು ವೆದರ್ ಹೇಗಿದೆ ಅಂತ. ಇಲ್ಲಿ ಮೇಲ್ಗಡೆ ನೋಡಿ, ಬೆಟ್ಟದ ಮೇಲೆಲ್ಲ ಫಾಗ್ ಹೇಗಿದೆ ಅಂತ, ಸಕ್ಕತ್ತಾಗಿದೆ. ನಾವು ಬರೋಷ್ಟ್ರಲ್ಲಿ ಕತ್ಲೆ ಆಗ್ಬಿಟ್ಟಿದೆ. ಇಲ್ಲಿ ನೋಡಿ, ರೈಟ್ ಅಲ್ಲಿ ಹೇಗಿದೆ, ಮಸ್ತಾಗಿದೆ. ಸ್ನೇಹಿತರೆ, ಈಗ ಬೆಟ್ಟನ ಹತ್ತಕ್ಕೆ ಸ್ಟಾರ್ಟ್ ಮಾಡಿದಿರಿ. ತುಂಬಾ ಕತ್ಲೆ ಆಗಿದೆ. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಗೋಯ್ತು, ಸಾಯಂಕಾಲ ಆಗೋಯ್ತು. ಈಗ ಒಂದು ಟೈಮ್ ಒಂದ್ ಏಳು ಗಂಟೆ ಆಗಿದೆ. ಅಲ್ಲಲ್ಲ ಸ್ವಲ್ಪ ಮಳೆ ಬರ್ತಿದೆ. ವೆದರ್ ಕೂಡ ಚೆನ್ನಾಗಿದೆ ನೋಡಿ ಹೇಗಿದೆ ಅಂತ. ಫುಲ್ ಫಾಗ್ ಆಗ್ತಿದೆ. ಬೆಟ್ಟದ ಮೇಲೆ ವ್ಯೂ ನೋಡ್ಬೇಕು, ಏನ್ ಸಕ್ಕತ್ತಾಗಿದೆ ಅಂತೀರಾ. ಇದೇನ ಬೆಳಿಗ್ಗೆ ನೋಡ್ಬಿಟ್ರೆ ಈ ಇಲ್ಲಿರೋ ಬೆಟ್ಟದ ಮೇಲಿರೋ ವ್ಯೂ ಬೆಳಿಗ್ಗೆನ ನೋಡಿದ್ರೆ ಸಕ್ಕತ್ತಾಗಿರುತ್ತೆ. ನೋಡಿ ಘಾಟ್ ಸೆಕ್ಷನ್ ಹೇಗಿದೆ. ಸ್ನೇಹಿತರೆ, ಈ ಕಡೆ ಎಷ್ಟ್ ಚೆನ್ನಾಗಿದೆ ವ್ಯೂ, ಸನ್ಸೆಟ್ ಪಾಯಿಂಟ್. ರೋಡ್ ಮಾತ್ರ ತುಂಬಾ ಚೆನ್ನಾಗಿದೆ ಕಾರ್ ಓಡಿಸೋದಕ್ಕೆ. ಕತ್ಲೆ ಆಗೋಯ್ತು, ಅದೊಂದೇ ಬೇಜಾರಾಗ್ತಾ ಇರೋದು. ಸ್ವಲ್ಪ ಬೇಗ ಬಂದಿದ್ರೆ ಈ ನೇಚರ್ ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದಿತ್ತು. ಕತ್ಲೆ ಆಗೋಯ್ತಾ. ಸೊ ಇದನ್ನ ನಾನ್ ನಿಮ್ಗೆ ಬೆಳಿಗ್ಗೆ ತೋರಿಸ್ತೀನಿ ಬರ್ಬೇಕಾದ್ರೆ.
K R C T C bus stop ಪಕ್ಕದಲ್ಲೇ ನಾಗಮಲೆ, ಸೂರ್ಯದರ್ಶಿನಿ ಮತ್ತೆ ಚಂದ್ರದರ್ಶಿನಿ, ಅಲ್ಲಿ ರೂಮ್ನ ಕೂಡ ಬುಕ್ ಮಾಡ್ಕೋಬಹುದು. ಮಾಹಿತಿ ಬೇಕಾದ್ರೆ ಅಲ್ಲೇ ಹೋಗಿ ವಿಚಾರಿಸಬಹುದು.
ಸ್ನೇಹಿತರೆ, ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀರಿ. ಈಗ ದೇವ್ರ ದರ್ಶನ ಪಡೆಯೋಣ ಬನ್ನಿ. ರೂಮ್ ಬುಕ್ ಮಾಡಿದೀನಿ, ಆ ರೂಮ್ ಹೇಗಿದೆ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ ಬನ್ನಿ. ಟೈಮ್ ಆಗಿದೆಯಲ್ಲ, ಫಸ್ಟ್ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ ಬನ್ನಿ.
ಆರ್ನೂರು ವರ್ಷಗಳ ಹಿಂದೆ ಈ ಸ್ಥಳಕ್ಕೆ ತಪಸ್ಸು ಮಾಡಲು ಬಂದಂತ ಮಹದೇಶ್ವರರು ಈಗಲೂ ದೇವಸ್ಥಾನದ ಗರ್ಭಗುಡಿಯಲ್ಲಿ ಲಿಂಗರೂಪಿಯಾಗಿದ್ದುಕೊಂಡೇ ತಪಸ್ಸನ್ನು ಮುಂದುವರಿಸಿದ್ದಾರೆ ಎನ್ನುವುದು ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತರ ನಂಬಿಕೆಯಾಗಿದೆ. ದೇವಾಲಯದ ಗೋಡೆಯ ಎರಡೂ ಬದಿಯಲ್ಲೂ ಬೇಡರ ಕಣ್ಣಪ್ಪನ ವಿಗ್ರಹವಿದೆ. ಮಹದೇಶ್ವರರು ಈ ಕ್ಷೇತ್ರಕ್ಕೆ ಬಂದು ನೆಲೆಸಿದ ಬಗ್ಗೆ ಈ ಭಾಗದ ಜನರಲ್ಲಿ ಅನೇಕ ಜನಪದ ಕಥೆಗಳು ಹುಟ್ಟಿಕೊಂಡಿವೆ. ಮಹದೇಶ್ವರರು ಒಂದು ಮಹಾಶಿವರಾತ್ರಿ ದಿನ ನಡುಮಲೆಯಲ್ಲಿ ಲಿಂಗರೂಪಿಯಾಗಿ ನೆಲೆಸುತ್ತಾರೆ.
ನಡುಮಲೆಯಲ್ಲಿ ನೆಲೆ ನಿಂತ ಮಹದೇಶ್ವರರು ಅಂದಿನಿಂದ ಇಂದಿನವರೆಗೂ ತನ್ನನ್ನು ಅರಸಿ ಬಂದ ಲಕ್ಷಾಂತರ ಭಕ್ತಾದಿಗಳಿಗೆ ಸಕಲ ಐಶ್ವರ್ಯ, ಸಿರಿ ಸಂಪತ್ತು, ಆರೋಗ್ಯ ಭಾಗ್ಯವನ್ನ ಕರುಣಿಸುತ್ತಾ ಮಲೆ ಮಹದೇಶ್ವರನಾಗಿ ಜನರ ಮನಸ್ಸಿನಲ್ಲಿ ಮನೆ ಮಾಡಿದ್ದಾರೆ. ಯುಗಾದಿ, ದೀಪಾವಳಿ, ಮಹಾಶಿವರಾತ್ರಿಯ ವಿಶೇಷ ದಿನಗಳಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಮಹಾಶಿವರಾತ್ರಿ ದಿನ ಧ್ವಜಗಳಿಂದ ಪುಷ್ಪಗಳಿಂದ ಅಲಂಕೃತವಾದ ರಥದಲ್ಲಿ ಮಹದೇಶ್ವರ ಸ್ವಾಮಿಯನ್ನ ಕೂರಿಸ್ಕೊಂಡು ಮಹಾರಥೋತ್ಸವವನ್ನು ನಡೆಸಲಾಗುತ್ತೆ. ಈ ದೇವಸ್ಥಾನ ಪ್ರತಿದಿನ ಬೆಳಗ್ಗೆ ಐದೂವರೆಯಿಂದ ಮಧ್ಯಾಹ್ನ ಹನ್ನೆರಡೂವರೆವರೆಗೂ ಮತ್ತೆ ಸಂಜೆ ಆರೂವರೆಯಿಂದ ರಾತ್ರಿ ಎಂಟೂವರೆವರೆಗೂ ಓಪನ್ ಇರುತ್ತೆ. ಅಮಾವಾಸ್ಯೆ, ಪೌರ್ಣಮಿ ಮತ್ತು ವಿಶೇಷ ದಿನಗಳಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ ಈ ದೇವಾಲಯ ಓಪನ್ ಆಗುತ್ತೆ. ಮಹದೇಶ್ವರ ಬೆಟ್ಟ ತಲುಪಲು ಬಸವನ ದಾರಿ ಮತ್ತೆ ಸರ್ಪದಾರಿ ಎಂಬ ಎರಡು ದಾರಿ ಇದೆ. ಬಸವನ ದಾರಿ ತುಂಬಾ ಸುಲಭವಾದ ದಾರಿ ಆದರೆ ಸರ್ಪದಾರಿ ಬಹಳ ಕಠಿಣವಾದ ಹಾದಿಯಾಗಿದೆ. ಎಪ್ಪತ್ತೇಳು ಬೆಟ್ಟಗಳಲ್ಲಿ ಆನೆಮಲೆ, ಜೇನುಮಲೆ, ಕಾನುಮಲೆ, ಪಚ್ಚಮಲೆ, ಪವಳಮಲೆ, ಪೊನ್ನಾಚಿ ಮಲೆ, ರುದ್ರಾಕ್ಷಿ ಮಲೆ, ವಿಭೂತಿ ಮಲೆ, ಕೊಂಗುಮಲೆ ಬೆಟ್ಟಗಳಿಂದ ಮಹದೇಶ್ವರ ಬೆಟ್ಟವು ಸುತ್ತುವರೆದಿದೆ. ಸ್ನೇಹಿತರೆ, ನಾಗಮಲೆ ಹೋಗ್ಬೇಕು ಅಂದ್ರೆ ಒಂದು ದಿನ ಮುಂಚಿತವಾಗಿ ನಾವು ನಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಸ್ಬೇಕು. ರಿಜಿಸ್ಟರ್ ಮಾಡಿಸಿದ್ಮೇಲೆ ನೆಕ್ಸ್ಟ್ ಡೇ ಜೀಪಲ್ಲಿ ಸ್ವಲ್ಪ ದೂರದವರೆಗೂ ನಮ್ಮನ್ನ ಬಿಡ್ತಾರೆ. ಅನಂತರ ಸುಮಾರು ಹನ್ನೊಂದು ಕಿಲೋಮೀಟರ್ಗಳಷ್ಟು ದಾರಿಯನ್ನ ನಡ್ಕೊಂಡೋಗಿ ನಾಗಮಲೆಯನ್ನ ತಲುಪಬೇಕು. ನೀವೇನಾದ್ರೂ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದ್ರೆ ನಾಗಮಲೆ ಹೋಗ್ಬೇಕು ಅನ್ಕೊಂಡ್ರೆ ಒಂದು ದಿನ ಮುಂಚಿತವಾಗಿಯೇ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಮಲೆ ಮಹದೇಶ್ವರ ಕ್ಷೇತ್ರದ ದರ್ಶನ ಮಾಡಿದ ನಿಮ್ಮೆಲ್ರಿಗೂ ಕೂಡ ಮಲೆ ಮಹದೇಶ್ವರರ ಆಶೀರ್ವಾದ ಇರಲಿ.
ಸ್ನೇಹಿತರೆ, ಇದೇ ನಾವು ಗೆಸ್ಟ್ ಹೌಸ್ ನ ಬುಕ್ ಮಾಡಿರೋದು. ರಾತ್ರಿ ನಿಮ್ಗೆ ತೋರ್ಸಕ್ ಆಗಿರ್ಲಿಲ್ಲ, ಯಾಕಂದ್ರೆ ಲೇಟ್ ಆಗಿತ್ತು. ದರ್ಶನಕ್ಕೆ ಹೋಗಿ ರೂಮ್ ಬಂದ್ಬಿಟ್ಟೆ. ನೋಡಿ, ಈಗ ಬೆಳಗ್ಗೆ ಆಗಿದೆ. ಈ ಗೆಸ್ಟ್ ಹೌಸ್ ನ ತೋರಿಸ್ತಾ ಇದ್ದೀನಿ. ಇದು ಇದರ ಹೆಸರು ಬಂದ್ಬಿಟ್ಟು G S S guest house. ನೋಡಿ, ಗೆಸ್ಟ್ ಹೌಸ್ ಮುಂಭಾಗದಲ್ಲಿ ನಿಮ್ಗೆ ಮಹದೇಶ್ವರ ಕಾಣಿಸ್ತಾನೆ, ಹುಲಿ ಮೇಲೆ ಕೂತಿರೋಂಥದ್ದು. ಮತ್ತೆ ಈ ಗೆಸ್ಟ್ ಹೌಸ್ ಆಚೆ ನೋಡಿ ಹೇಗಿದೆ ಅಂತ ಪ್ರಕೃತಿ, ಸುತ್ತ ಬೆಟ್ಟ ಇದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ. ಈ ರೂಮ್ ಅಲ್ಲಿ ಬಾಲ್ಕನಿ ಕೂಡ ಇದೆ. ಈ ಬಾಲ್ಕನಿಯಿಂದ ವ್ಯೂ ಕೂಡ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಈ ರೂಮ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಎಂಟ್ನೂರಿಂದ ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಮತ್ತೆ ತ್ರಿಬಲ್ ಬೆಡ್ ರೂಮ್ ಆದ್ರೆ ತ್ರಿಬಲ್ ಬೆಡ್ ಆದ್ರೆ ಸ್ವಲ್ಪ ರೇಟ್ ವೇರಿಯೇಷನ್ ಆಗುತ್ತೆ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಈ ಗೆಸ್ಟ್ ಹೌಸ್ ಆಚೆ ನಿಮ್ಗೆ ಹೂವಿನ ಗಿಡ ಎಲ್ಲ ಇದೆ, ಎಷ್ಟು ಚೆನ್ನಾಗಿದೆ, ಪಾರ್ಕ್ ತರ ಇದೆ. ಆ ಕಡೆ ಹೋದ್ರೆ ಮಕ್ಳು ಆಟ ಆಡೋಕೆ ಪಾರ್ಕ್ ಕೂಡ ಇದೆ. ಸ್ನೇಹಿತರೆ, ಸಪೋಸ್ ನಿಮ್ಗೆ ಆನ್ಲೈನ್ ರೂಮ್ಸ್ ಎಲ್ಲ ಫುಲ್ ಆಗಿದ್ರೆ ಇನ್ನೊಂದು ಆಪ್ಷನ್ ಇದೆ. ಈ ಗೆಸ್ಟ್ ಹೌಸ್ ನಂಬರ್ ಕೊಡ್ತೀನಿ. ಈ ಗೆಸ್ಟ್ ಹೌಸ್ ನಂಬರ್ ನ ನೀವು ವಾಟ್ಸ್ಆಪ್ ಅಲ್ಲಿ ನಿಮ್ ಡೀಟೇಲ್ಸ್ ನ ಶೇರ್ ಮಾಡಿದ್ರೆ ವಿತ್ ಇನ್ ಟೂ ಅವರ್ಸ್ ಅಲ್ಲಿ ನಿಮ್ಗೆ ರೂಮ್ ಕನ್ಫರ್ಮೇಶನ್ ಕೊಡ್ತಾರೆ. ಬನ್ನಿ ನೋಡೋಣ ಯಾವ ತರ ಇದೆ ರೂಮ್ ಅಂತ. ನೋಡಿ ಸ್ನೇಹಿತರೆ, ಈ ರೂಮಿನ ಮುಂಭಾಗ ಹೇಗಿದೆ ಅಂತ, ಒಂದು ಮೌಂಟೇನ್ ವ್ಯೂ ತರ ಇದೆ ಆಚೆ. ಬನ್ನಿ ಒಳಗಡೆ ಹೋಗೋಣ.
ಆಯ್ತು ಸರ್, ದರ್ಶನ ಬಂದ್ರೆ ಸರ್, ಬಂದ್ರೆ ಸರಿ ಸರ್, ಬನ್ನಿ.
ಸ್ನೇಹಿತರೆ, ಈ ರೂಮ್ ಬುಕ್ ಮಾಡೋ ನಂಬರ್ನ ನಾನು ನಿಮ್ಗೆ ಇಲ್ಲಿ ತೋರಿಸಿರ್ತೀನಿ. ಇದೇ ನಂಬರ್ ನೋಡಿ, ಈ ನಂಬರ್ ಅಲ್ಲಿ ನೀವು ಬುಕ್ ಮಾಡ್ಕೊಳ್ಳಿ. ಬನ್ನಿ, ರೂಮ್ ಯಾವ ತರ ಇದೆ ಅಂತ ತೋರಿಸ್ತೀನಿ. ಬುಕ್ ಮಾಡಿದಂತ ರೂಮ್ ಬನ್ನಿ ನೋಡೋಣ. ಓ ಹಾಯ್ ಹಾಯ್, ಇದೆ ನೋಡಿ ಬುಕ್ ರೂಮ್ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಹೇಗಿದೆ ಬಾಲ್ಕನಿ ವ್ಯೂ. ಸುತ್ತ ಬೆಟ್ಟ ಇದೆ, ಬೆಟ್ಟದ ಮೇಲೆ ಮೋಡ ನೋಡಿ ಹೇಗಿದೆ ನೋಡಿ ಹೇಗಿದೆ ನೋಡಿ ಸ್ನೇಹಿತರೆ. ಈ ರೂಮ್ ಒಳಗಡೆ ನಿಮ್ಗೆ ವಾರ್ಡ್ರೋಬ್ಸ್ ಕೂಡ ಇದೆ. ಈ ಕಡೆ ಬಂದ್ರೆ ಕನ್ನಡಿ ಇದೆ, ಕನ್ನಡಿ, ಈ ಕಡೆ ವಾರ್ಡ್ರೋಬ್ಸ್.
ಇನ್ನು ಸ್ನೇಹಿತರೆ, ಈ ರೂಮಿನ ಪಕ್ಕದಲ್ಲೇ ನಿಮಗೆ ಹೋಟೆಲ್ ಸಿಗುತ್ತೆ. ಈ ಹೋಟೆಲ್ ಯಾವ ತರ ಇದೆ ಊಟ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿಂದ ಮಹದೇಶ್ವರನ ವಿಗ್ರಹ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಸ್ಟ್ಯಾಚು. ಹುಲಿ ಮೇಲೆ ಕೂತಿರೋದು ಎದ್ದು ಬಂದಂಗಿದೆ.